ಹಿಡಿಯ ಹಿಡಿಯ ಹಿಡಿಯ. ಹಾಂ,
ಟಿವ್ಯಾಗ
ಯಾವ ಯಜಮಾನ್ರಿ?
ಟಕ್ಳಿಕ್ ರೀ.
takkalaki ರೀ. ಎತ್ಗಳು ನಿಮ್ಮವ್ರ ಮನೆಯವ್ರಿ?
ಹ್ಞೂ ಹ್ಞೂ ರೀ, ಮನೆ ರೀ.
ಮನೆಯವ್ರಿ. ಕೊಟ್ರಿ?
ಹ್ಞೂ, ಕೊಟ್ಟಿವಿ ರೀ.
ಎಷ್ಟಕ್ಕೆ ಆಗ್ಯದ್ರಿ ವ್ಯಾಪಾರ?
ಇವು ತೊಂಬತ್ತು ರೀ.
ತೊಂಬತ್ತು ರೀ. ಹಾಂ, ಮುಂದೇನು ಕೊಟ್ಟು ಹೊಸ ತೊಗೊಳ್ದ ಏನು ಹೋಗಿಬಿಡೋದು ಊರಿಗೆ?
ಓ ಕರುಗಳು ನೋಡ್ದೈತೆ ರೀ ಸರ್.
ಕರುಗಳು ನೋಡ್ತೀರಿ, ಸಾಕ್ತೀರಿ.
ಹ್ಞೂ ರೀ, ಒಂದು ಸಣ್ಣ ಕರ ಐತ್ರಿ.
ಇವು ಬಿಟ್ಟು ಮನ್ಯಾಗ ಅದಾವ ರೀ ಮತ್ತೆ? ಸಣ್ಣ ಕರ ಐತ್ರಿ.
ಎಷ್ಟು ವರ್ಷ ತಗೊಂಡ್ರೆ ಎಷ್ಟು ವರ್ಷ?
ಒಟ್ಟು ಹ್ಞೂ ಎಷ್ಟು ವರ್ಷ ಆಯ್ತು ನೀವು ತೊಗೊಂಡು ಇವು ರೀ?
ಯಾವ ರೀ? ಇವು ಒಂದು ಐದಾರು ವರ್ಷ ಆಯ್ತು.
ಐದಾರು ವರ್ಷ ಆಯ್ತು ರೀ. ಭೂಮಿ ಅದ ರೀ?
ಹ್ಞೂ, ಭೂಮಿ ಐತ್ರಿ.
ಭೂಮಿಗೆ ಬಳಸ್ತೀರಿ?
ಹ್ಞೂ ಭೂಮಿ.
ಏನೇನು ಬೆಳಿತೀರಿ?
ಕಬ್ಬು ರೀ, ಗೋಧಿ ರೀ, ಜೋಳ ರೀ.
ಹಾಂ ರೀ. ಹಾಂ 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 ಹೆಂಗದವ ರೀ ಕೆಲ್ಸಕ್ಕೆ?
ಕೆಲ್ಸಕ್ಕೆ ಚಲೋ ಅದಾವ ಸರ್.
ಯಾವ್ರವ್ರು ತೊಗೊಂಡ್ರಿ?
ವ್ಯಾಪಾರಿಗಾರ ಯಾವ್ರವ್ರು
ವ್ಯಾಪಾರಿಗಳು ತೊಗೊಂಡಾರ್ರಿ. ಹ್ಞೂ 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 ಹೆಂಗದ ರೀ ಜಾತ್ರೆ ಈ ಸಲ?
ಜಾತ್ರೆ ಚಲೋ ಐತ್ರಿ ಸರ್.
ಚಲೋ ಅದ ರೀ?
ಭಾಳ ಕುಡಿತ್ರಿ ಸರ್.
ಕುಡೋದಲ್ಲ ರೀ? ವ್ಯಾಪಾರ ಹೆಂಗೆ ಆಗ್ಲಿಕತ್ತದ ರೀ?
ಹ್ಞೂ ರೀ, ವ್ಯಾಪಾರ ಚಲೋ ಐತ್ರಿ.
ಹಾಂ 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 takkalaki ಅಲ್ರಿ?
ಹ್ಞೂ, ಟಕ್ ಇದು ರೀ, ಜಮ್ಕಂಡ್ರಿ.
ತಾಲೂಕು ಜಮಖಂಡಿ ತಾಲೂಕು ರೀ. ಹ್ಞೂ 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 ಏನಪ್ಪಿ ನಿಮ್ಮ ಎತ್ತುಗಳು ಏನು ತಲೆದು ಹಾಕಲ್ಲ? ಇರಲ್ಲ, ತಲೆದು ಹಾಕಲ್ಲ. ಹಾಂ,
ಅಲ್ಲೇ ಮಾತಾಡ್ತೀನಿ.
ಆಗಿದೆ.
ಒಂದು ಕಡೆ ಬಂದ್ಬಿಡ್ತೀನಿ.
ಹ್ಞೂ.
ನಿಮ್ದು ರೀ? ಯಾವ್ದು ರೀ ಮಾಲಕ್ರ ಆಕಳ?
ಗೋಕಾಕ್ ರೀ.
ಗೋಕಾಕ್ರ? ಎಷ್ಟನೇ ಸೂಲ್ ರೀ?
ಇದು ಅರ್ಧದ್ದು.
ಎರಡನೇ ಸೂಲ್ ರೀ? ಹ್ಞೂ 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 ಎಷ್ಟು ತಿಂಗಳದ್ರಿ ಕಟ್ಟದ್ರಿ?
ಈಗ ಯಾಕೆ ಐತಿ?
ಹಾಂ,
ಇನ್ನೊಂದು ಹದಿನೈದು ದಿವಸ ಹೋಗ್ತದೆ.
ಹದಿನೈದು ದಿವಸ ರೀ. ಎಷ್ಟು ಹೇಳಾಕತ್ತೀರಿ?
ಅದಕ್ಕೆ ಅರವತ್ತೈದು ರೀ.
ಅರವತ್ತೈದು ಹೇಳಾಕತ್ತೀರಿ. ಕೇಳಾಕತ್ತಾರ ರೀ ಮಂದಿ?
ಹ್ಞೂ ಸರ್.
ಎಲ್ಲಿ ತನ ರೀ?
ಮೂವತ್ತೈದು ಅದು ಕೇಳತ್ತೆ.
ಮೂವತ್ತೈದು. ನೀವು ಎಲ್ಲಿ ತನಕ ಬಂದ್ರೆ ಬಿಡೋರು?
ಏನು ನಲ್ವತ್ತೈದು
ನಲ್ವತ್ತು ನಲ್ವತ್ತೈದು. ಗೋಕಾಕ ರೀ? ಗೋಕಾಕ್.